ಆಸ್ಪತ್ರೆಗಳಲ್ಲಿ ಸರ್ಜರಿ ಹೆಸರಲ್ಲಿ ಭರ್ಜರಿ ದಂಧೆ. ವೈದ್ಯ ದೇವರಲ್ಲ, ಯಮನಾಗ್ತಿದ್ದಾನೆ. ಸತ್ತ ದೇಹಕ್ಕೂ ಚಿಕಿತ್ಸೆ ಕೊಡ್ತಾರೆ. ಅಧ್ಯಯನದಲ್ಲಿ ಬಯಲಾಯಿತು ಕರಾಳ ಸತ್ಯ.
ವೈದ್ಯೋ ನಾರಾಯಣೋ ಹರಿ ಅಂತಾರೆ, ಆದ್ರೆ ಭಾರತೀಯ ವೈದ್ಯಕೀಯ ವ್ಯವಸ್ಥೆ ಈ ಹೇಳಿಕೆಗೆ ಅಪವಾದವಾಗ್ತಿದೆ. ನಮ್ಮ ದೇಶದಲ್ಲಿ ನಡೀತಾ ಇರೋ ಶಸ್ತ್ರಚಿಕಿತ್ಸೆಗಳಲ್ಲಿ 44% ಫೇಕ್, ಅಂದ್ರೆ ನಕಲಿ. ಎಸ್, ಆಸ್ಪತ್ರೆಗಳಲ್ಲಿ ಸರ್ಜರಿಗಳ ಹೆಸರಲ್ಲಿ ಬೃಹತ್ ದಂಧೆಯೇ ನಡೀತಿದೆ.
ಅದು 2010ರ ಜೂನ್ 24ರಲ್ಲಿ ನಡೆದಂಥ ಒಂದು ಪ್ರಕರಣ. 14 ವರ್ಷದ ಬ್ರೈನ್ ಡೆತ್ ಆಗಿದ್ದ ಬಾಲಕನನ್ನು ಒಂದು ತಿಂಗಳುಗಳ ಕಾಲ ವೆಂಟಿಲೇಟರ್ನಲ್ಲಿಟ್ಟು ಸತ್ತಂಥ ದೇಹಕ್ಕೆ ಚಿಕಿತ್ಸೆ ಕೊಡ್ತಿರೋ ನಾಟಕ ಮಾಡಿದ ಡಾಕ್ಟರ್ಗಳು ಪೋಷಕರಿಂದ 5 ಲಕ್ಷ ಹಣವನ್ನು ಕಿತ್ತಿದ್ರು. ಈ ಕೇಸ್ ಜನಪ್ರಿಯ ದಿನಪತ್ರಿಕೆಯೊಂದರಲ್ಲಿ ಸಾಕ್ಷಿ ಸಮೇತವಾಗಿ ಪ್ರಕಟವಾಗಿತ್ತು. ಈ ರೀತಿಯ ಪ್ರಕರಣಗಳು ಆಗಾಗ ಕೇಳಿ ಬರ್ತಲೇ ಇರ್ತವೆ. ಕೋವಿಡ್ ಟೈಮ್ನಲ್ಲಂತೂ ಈ ಕೃತ್ಯಗಳು ಆಸ್ಪತ್ರೆಗಳಿಗೆ ಒಂದು ಚಟವಾಗಿ ಬಿಟ್ಟಿತ್ತು. ಈಗ ಸರ್ಜರಿ ಹೆಸರಲ್ಲಿ ನಡೀತಿರೋ ಕರಾಳ ದಂಧೆಯ ಭಯಾನಕ ಸೀಕ್ರೆಟ್ ಅಧ್ಯಯನವೊಂದರಲ್ಲಿ ಬಯಲಾಗಿದೆ.
MNC ಕಂಪನಿಗಳು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ಪ್ರಾಫಿಟ್ಗಾಗಿ ದುಡಿತಾರೆ ಅನ್ನೋದು ತಿಳಿದೇ ಇದೆ. ವಿಪರ್ಯಾಸ ನೋಡಿ, ಜೀವ ಉಳಿಸೋ ಡಾಕ್ಟರ್ಗಳಿಗೂ ಕೂಡ ಪ್ರಾಫಿಟ್ ಗಾಳಿ ಹಿಡಿದಿದೆ.
ಹಣಕ್ಕಾಗಿ ಮಾಡಿರುವಂತ ಅನಗತ್ಯ ಸರ್ಜರಿಗಳು, ಅದು ಯಾವ ಯಾವ ಸರ್ಜರಿಗಳು ಎಷ್ಟೆಷ್ಟು ಪ್ರಮಾಣದಲ್ಲಿ ನಕಲಿಯಾಗಿವೆ ಅನ್ನೋದರ ಅಂಕಿ ಅಂಶಗಳು ಹೀಗಿವೆ ನೋಡಿ. ಅಧ್ಯಯನದ ಪ್ರಕಾರ ಭಾರತದಲ್ಲಿ 55% ಹಾರ್ಟ್ ಸರ್ಜರಿಗಳು, 48% ಗರ್ಭಕೋಶದ ಸರ್ಜರಿಗಳು, 47% ಕ್ಯಾನ್ಸರ್ ಸರ್ಜರಿಗಳು, 48% ಮೊಣಕಾಲು ಬದಲಾವಣೆಯ ಸರ್ಜರಿಗಳು, 45% ಸಿ ಸೆಕ್ಷನ್ ಅಂದ್ರೆ ಸಿಸೇರಿಯನ್ ಸರ್ಜರಿಗಳು ಸಂಪೂರ್ಣವಾಗಿ ಅನಾವಶ್ಯಕವಾಗಿದ್ದು ಎಂಬುದು ಸಾಬೀತಾಗಿವೆ. ಕೆಲ ಆಸ್ಪತ್ರೆಗಳು ಹಣದಾಸೆಗೆ ಜನರನ್ನು ಸರ್ಜರಿ ಹೆಸರಲ್ಲಿ ಮೋಸ ಮಾಡ್ತಿದ್ದಾರೆ. ಕಾರ್ಪೊರೇಟ್ ಕಂಪನಿಗಳಂತೆ ಹಣ ಮಾಡೋದೇ ಈ ಆಸ್ಪತ್ರೆಗಳ ಉದ್ದೇಶವಾಗಿವೆ. ಈ ಬಗ್ಗೆ ಅಧ್ಯಯನಕಾರರು ಮಹಾರಾಷ್ಟ್ರದ ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳಲ್ಲಿ ಕೆಲಸ ಮಾಡುವ 43 ಸ್ಪೆಷಲಿಸ್ಟ್ ವೈದ್ಯರು, ಹಿರಿಯ ಸರ್ಕಾರಿ ಅಧಿಕಾರಿಗಳು, ನಿವೃತ್ತ ಅಧಿಕಾರಿಗಳು ಮತ್ತು ಕಾರ್ಪೊರೇಟ್ ಆಸ್ಪತ್ರೆಗಳ ಮ್ಯಾನೇಜರ್ಗಳನ್ನು ಸಂಪರ್ಕ ಮಾಡಿದಾಗ ಈ ಭಯಾನಕ ಸತ್ಯ ಹೊರಬಿದ್ದಿದೆ. ಈ ಆಸ್ಪತ್ರೆಗಳಲ್ಲಿ ವೈದ್ಯರು ಕಂಪನಿಗಳ ರೀತಿ ಟಾರ್ಗೆಟ್ ಬೇಸ್ಡ್ ಸ್ಟ್ರಕ್ಚರ್ನಲ್ಲಿ ಕೆಲಸ ಮಾಡ್ತಾರಂತೆ. ಪ್ರಾಫಿಟ್ಗಾಗಿ ಪೇಷಂಟ್ ಬೇಕು. ಆಸ್ಪತ್ರೆಗಳು ಇರೋದು ಸೇವೆಗಾಗಿ ಅಲ್ಲ, ರೋಗಿಗಳನ್ನ ಲೂಟಿ ಮಾಡೋಕೆ. ತಮಾಷೆ ಅಂದ್ರೆ ರೋಗಿಗಳಿಗೆ ಮಂಗ ಮಾಡಿ ಆತನಿಂದ ಹಣ ಲೂಟಿ ಮಾಡೋ ಸಾಮರ್ಥ್ಯದ ಮೇಲೆ ಡಾಕ್ಟರ್ಗಳ ಸಂಬಳ ನಿರ್ಧಾರ ಆಗುತ್ತೆ. ಯಾವ ಡಾಕ್ಟರ್ಗೆ ಸಾಮಾನ್ಯ ರೋಗಿಯನ್ನು ಸಹ ದುಬಾರಿ ಶಸ್ತ್ರಚಿಕಿತ್ಸೆಗೆ ಕೊಂಡೊಯ್ಯುವಂತ ಸಾಮರ್ಥ್ಯ ಹೊಂದಿರ್ತಾನೋ ಅವನಿಗೆ ಹೆಚ್ಚು ಸಂಬಳ. ಇನ್ನು ನಿಯತ್ತಾಗಿ ನಿಯಮಕ್ಕನುಸಾರವಾಗಿ ಕೆಲಸ ಮಾಡುವವರಿಗೆ ಕಡಿಮೆ ಸಂಬಳ ಕೊಡಲಾಗುತ್ತೆ. ಒಬ್ಬ ವೈದ್ಯ ಒಂದು ತಿಂಗಳಿಗೆ 1000 ರೋಗಿಗಳನ್ನ ದುಬಾರಿ ಚಿಕಿತ್ಸೆ ಅಥವಾ ಸರ್ಜರಿಗೆ ಒಳಪಡಿಸುವಂತಹ ಟಾರ್ಗೆಟ್ ರೀಚ್ ಮಾಡಬೇಕಾಗತ್ತೆ. ಟಾರ್ಗೆಟ್ ರೀಚ್ ಆಗದವನಿಗೆ ಸಂಬಳವೂ ಕಮ್ಮಿ, ಜೊತೆಗೆ ಬೆಲೆಯೂ ಕಮ್ಮಿ ಎಂಬಂತೆ ಮಾಡಿಬಿಡ್ತಾರೆ. ಇಲ್ಲೀಗಲ್ ಟ್ರೀಟ್ಮೆಂಟ್ಗಳನ್ನು ಮಾಡುವಂತೆ ಒತ್ತಾಯವನ್ನು ಸಹ ಹಲವಾರು ಆಸ್ಪತ್ರೆಗಳಲ್ಲಿ ಮಾಡ್ತಾರೆ ಎಂಬುದು ಖಚಿತವಾಗಿದೆ. ಇವರ ಈ ಟಾರ್ಗೆಟ್ ವ್ಯವಸ್ಥೆಗೆ ಹೊಂದಿಕೊಳ್ಳದವರನ್ನು ಮುಲಾಜಿಲ್ಲದೆ ಕೆಲಸದಿಂದ ಕಿತ್ತು ಬಿಸಾಡ್ತಾರೆ. ಇಲ್ಲೇ ಅರ್ಥ ಆಗುತ್ತೆ ಇವರ ಟಾಪ್ ಪ್ರಯಾರಿಟಿ ಪೇಷಂಟ್ಗಳೆಲ್ಲ ಪ್ರಾಫಿಟ್ ಅಂತ. ಮೆಡಿಕಲ್ ಫೀಲ್ಡ್ನಲ್ಲಿ ನಡೆಯುತ್ತಿರೋ ಈ ಇಲ್ಲೀಗಲ್ ಪ್ರಕರಣಗಳ ಕುರಿತು ಪದ್ಮಭೂಷಣ ಹಾಗೂ ಪದ್ಮವಿಭೂಷಣ ಪ್ರಶಸ್ತಿ ಪಡೆದ ಡಾಕ್ಟರ್ BM Hegde ಅವರು ಒಂದು ಆರ್ಟಿಕಲ್ನಲ್ಲಿ ಹಾಗೂ ಡಾಕ್ಟರ್ ಅರುಣ್ ಗಾಡ್ರೆ ಮತ್ತು ಡಾಕ್ಟರ್ ಅಭಯ್ ಶುಕ್ಲಾ ಅವರು ಡಿಸೆಂಟಿಂಗ್ ಡಯಾಗ್ನೋಸಿಸ್ ಪುಸ್ತಕದಲ್ಲೂ ಸಹ ಈ ಕರಾಳ ದಂಧೆಯ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಖಾಸಗಿ ಆಸ್ಪತ್ರೆಗಳಲ್ಲಿ ನಡೆಯುವ ಈ ಅಕ್ರಮ ಸರ್ಜರಿ ದಂಧೆಗಳ ಬಗ್ಗೆ ಸರ್ಕಾರ ತನಿಖೆ ನಡೆಸಬೇಕು. ಅಲ್ಲದೆ ತಪ್ಪಿತಸ್ಥ ಆಸ್ಪತ್ರೆಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಆ ಮೂಲಕ ಜನರನ್ನು ವೈದ್ಯಕೀಯ ಮಾಫಿಯಾದಿಂದ ರಕ್ಷಿಸಬೇಕು.
ನಮ್ಮ ಉದ್ದೇಶ ನಿಮ್ಮನ್ನ ಎಚ್ಚರಿಸೋದೇ ಹೊರತು ಯಾರನ್ನು ದೂಷಿಸೋದಲ್ಲ. ಈ ವರದಿ ಕುರಿತು ನಿಮ್ಗೇನಾದ್ರೂ ಅಭಿಪ್ರಾಯಗಳಿದ್ರೆ ಕಮೆಂಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಸುದ್ದಿಯ ಹಿಂದಿನ ಸತ್ಯ ತಿಳಿಯಲು ನೋಡ್ತಾ ಇರಿ vijaya times.